ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರ್. ಎಲ್ರಿಗೂ ಶುಭೋದಯ. ಬೆಳಗಿನ ಒಂದು ಶುಭೋದಯದ ಕೊಟೇಶನ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಚಾನಲನ್ನು ಕಂಟಿನ್ಯೂಸ್ ಆಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ಸ್ ಮಾಡಿರಿ. ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ಹೇಳಿರಿ. ಇವತ್ತಿನ ಒಂದು ಕೊಟೇಶನ್ ಬಗ್ಗೆ ನಾನೇನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಆತ್ಮವಿಶ್ವಾಸ ಅಂತಕ್ಕಂಥದ್ದು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ ಯಾವ ರೀತಿ ಇರಬೇಕು, ಆತ್ಮವಿಶ್ವಾಸದಿಂದ ಆಗ್ತಕ್ಕಂಥ ಲಾಭಗಳೇನು, ಆತ್ಮವಿಶ್ವಾಸ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಏನಾಗಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ ಅಂತಕ್ಕಂಥ ವಿಷಯ ನಿಮ್ಮೊಂದಿಗೆ ಚರ್ಚೆ ಮಾಡ್ತೇನೆ. ಸಾಕಷ್ಟು ಬಾರಿ ನಾವೇನು ಮಾಡ್ತೀವಿ ಅಂತಂದ್ರೆ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಆತ್ಮವಿಶ್ವಾಸವನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ. ಸೊ ದೃಢವಾದ ಆತ್ಮವಿಶ್ವಾಸವನ್ನು ನಾವು ಇಟ್ಕೊಂಡಿದ್ದೇ ಆದ್ರೆ ಎಂಥ ಕೆಲಸ ಕಾರ್ಯಗಳನ್ನು ಸಹಿತ ನಾವು ಜಯಿಸ್ಬೋದು. ಯಾಕಂತ ಹೇಳಿದ್ರೆ, ಈ ದೇವಸ್ಥಾನಗಳಿಗಿರ್ತಕ್ಕಂತಹ ಮೆಟ್ಲುಗಳು ಯಾವ ರೀತಿ ದೇವಸ್ಥಾನಕ್ಕೆ ಮುಖ್ಯವೋ ಅದೇ ರೀತಿಯಾಗಿರ್ತಕ್ಕಂಥದ್ದು ನಮ್ಮ ಒಂದು ಜೀವನದ ಒಂದು ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಆತ್ಮವಿಶ್ವಾಸ ಅಂತಕ್ಕಂತಹ ಮೆಟ್ಲು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿರಿ, ದೇವರಲ್ಲಿ ದೃಢವಾದ ನಂಬಿಕೆಯನ್ನಿಟ್ಟು ಏನು ಮಾಡ್ತೀವಿ ನಾವು, ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೇವರ ಒಂದು ಆ ದೇವಸ್ಥಾನದ ಮೆಟ್ಟಿಲುಗಳನ್ನು ಹತ್ಕೊಂಡು ಏನು ಮಾಡ್ತೀವಿ ನಾವು, ಮೇಲೆ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಮಗೊಂದು ಆತ್ಮವಿಶ್ವಾಸ ಇರ್ತೈತಿ, ದೇವ್ರ ಹತ್ರ ಹೋದರೆ ಏನಾದರೂ ನಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಪಡ್ಕೋಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ನಾವು ಒಂದೊಂದೇ ಮೆಟ್ಟಿಲುಗಳನ್ನು ಏರ್ತಾ ಏರ್ತಾ, ಆತ್ಮವಿಶ್ವಾಸದ ಒಂದೊಂದೇ ಮೆಟ್ಟಿಲುಗಳನ್ನು ಏರ್ತಾ ಏರ್ತಾ ನಮ್ಮ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿದ್ದೇ ಆದರೆ ನಾವೇನು ಮಾಡ್ತೀವಿ, ಜೀವನದಲ್ಲಿ ಉನ್ನತ ಒಂದು ಸ್ಥಿತಿಯನ್ನು ಪಡೆದುಕೊಳ್ತೀವಿ. ನೋಡಿರಿ, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಷಯ, ಸ್ವಾಮಿ ವಿವೇಕಾನಂದರು ಮಹಾನ್ ಒಂದು ವ್ಯಕ್ತಿಯಾಗಿರ್ತಕ್ಕಂಥವ್ರು, ನನ್ನ ನೆಚ್ಚಿನ ನಾಯಕರು ಸಹಿತ, ಸಾಕಷ್ಟು ಯುವಕರ ಒಂದು ಕಣ್ಮಣಿ ಈ ಒಂದು ಸ್ವಾಮಿ ವಿವೇಕಾನಂದ ಅವ್ರು ಏನು ಮಾಡ್ತಾರಂದ್ರೆ, ಚಿಕಾಗೋಗೆ ಏನು ಮಾಡ್ತಾರೆ ಅಂದ್ರೆ ಆ ಒಂದು ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾರೆ. ತಮಗೆಲ್ರಿಗೂ ಗೊತ್ತಿರ್ತಕ್ಕಂತಹ ವಿಷಯ. ಸಾಕಷ್ಟು ಒಂದು ಶಾಲಾ ಕಾಲೇಜುಗಳಲ್ಲಿ ಇದರ ಬಗ್ಗೆ ಪಾಠಗಳು ಒಂದಿದಾವ, ವಿಷಯಗಳನ್ನು ಶೇರ್ ಮಾಡ್ಕೋತಾರೆ. ಸೊ ಅಲ್ಲಿ ಅವತ್ತು ಒಂದಿನ ಅವರು ತಮ್ಮ ಒಂದು ಆತ್ಮವಿಶ್ವಾಸವನ್ನು ಕಳೆದುಕೊಂಡಿದ್ದಾಗಿದ್ದರೆ ಇವತ್ತು ಭಾರತ ಈ ಒಂದು ವಿಶ್ವದಲ್ಲಿ ಏನಾಗ್ತಿತ್ತಿಲ್ಲ, ಕಂಡುಹಿಡಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಯಾರಿಗೂ. ಅಂದರೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಧರ್ಮವನ್ನು ಈ ಒಂದು ಜಗತ್ತಿನಲ್ಲಿ ಎತ್ತಿ ಹಿಡಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದರೆ ಆ ಒಂದು ಜನದಟ್ಟಣೆಯನ್ನು ನೋಡಿ ಇಡೀ ಒಂದು ವಿಶ್ವದ ಒಂದು ಜನರೇ ಅಲ್ಲಿ ಜನರೇ ಅಂದ್ರೆ ಮಹಾನ್ ವ್ಯಕ್ತಿಗಳೇ, ಮಹಾನ್ ಪಂಡಿತರೇ ಅಲ್ಲಿ ಸೇರಿರ್ತಕ್ಕಂಥ ಒಂದು ಸಭೆಯೊಳಗೆ ಇವ್ರು ಏನು ಮಾಡ್ತಾರೆ ಅಂತಂದರೆ ಎದ್ದು ನಿಂತು ಅಚ್ಚ ಕನ್ನಡದಲ್ಲಿ ಅಕ್ಕ ತಂಗಿಯರೇ, ನನ್ನ ಸಹೋದರ ಸಹೋದರಿಯರೇ ಅಂತ ಒಂದು ಆತ್ಮವಿಶ್ವಾಸದ ಮಾತುಗಳನ್ನು ಆಡಿದಾಗ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಏನು ಮಾಡ್ತಾರೆ ಅಂತಂದ್ರೆ ವಿವೇಕಾನಂದರ ಒಂದು ಕಡೆಗೆ ಟರ್ನ್ ಆಗ್ತಾರೆ. ಅಂತಹ ಒಂದು ದೃಢವಾಗಿರ್ತಕ್ಕಂಥ ಆತ್ಮವಿಶ್ವಾಸ ಅವರಲ್ಲಿತ್ತು. ಅದಕ್ಕಾಗಿ ಏನು ಮಾಡಿದರು ಅಂತಂದ್ರೆ ನಮ್ಮ ಭಾರತವನ್ನು ಒಂದು ಉನ್ನತ ಸ್ಥಾನದಲ್ಲಿ ರಾರಾಜಿಸುವಂತೆ ಮಾಡಿದರು. ಅದೇ ರೀತಿಯಾಗಿ ಇನ್ನೊಬ್ರದ್ದು ನಾವು ಎಕ್ಸಾಂಪಲನ್ನು ತೊಗೊಳೋದಾದ್ರೆ, ನಮ್ಮ ಒಂದು ಸದ್ಯದಲ್ಲಿರ್ತಕ್ಕಂಥ ನೆಚ್ಚಿನ ನಾಯಕರು, ಈ ದೇಶದ ಒಂದು ಕಣ್ಮಣಿ, ಭಾರತದ ಪ್ರಗತಿಯ ಪ್ರತೀಕ ಅಂತಲೇ ಹೇಳ್ತಕ್ಕಂತಹ ನರೇಂದ್ರ ಮೋದಿಯವರನ್ನು ನಾವು ನೋಡಿದಾಗ ನರೇಂದ್ರ ನರೇಂದ್ರ ಮೋದಿಯವರು ಸಹಿತ ಎಪ್ಪತ್ತು ವರ್ಷಗಳ ಹಿಂದೆ ಇದ್ದಿರ್ತಕ್ಕಂಥ ಒಂದು ಭಾರತವನ್ನು ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಂದು ರಂಗದಲ್ಲೂ ಏನು ಮಾಡಿದ್ದಾರೆ ಅಂತಂದ್ರೆ ನಮ್ಮ ದೇಶವನ್ನು ಪ್ರಗತಿಯ ಒಂದು ಪಥದತ್ತ ಸಾಗಿಸಿದ್ದಾರೆ. ಸೊ ಅದಕ್ಕಾಗಿ ಅಂತಹ ಒಂದು ಆತ್ಮವಿಶ್ವಾಸವನ್ನು ಇಟ್ಕೊಂಡಿದ್ದೇ ಆದರೆ ನಾವೆಲ್ಲರೂ ಏನು ಮಾಡ್ತೇವೆ, ಜೀವನದಲ್ಲಿ ಸಾಧನೆಯನ್ನು ಮಾಡ್ತೇವೆ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.